ಮುದ್ರಣ ನಗರಿ ಗದುಗಿನ ಬಳಿ ಇರುವ ತಿಮ್ಮಾಪುರ ಗ್ರಾಮದಲ್ಲಿ ದಸರಾ ಹಬ್ಬದ ನವರಾತ್ರಿಯ ಅಂಗವಾಗಿ ದ್ಯಾಮವ್ವ ದೇವಿಗೆ ವಿಶೇಷ ಪೂಜೆ ಹಾಗೂ ಹೋಮ ಹವನ ಯಜ್ಞ ಯಾಗ ಕಾರ್ಯಕ್ರಮಗಳು ನಡೆದವು. ಹುಬ್ಬಳ್ಳಿಯ ಪಂಡಿತ ಗಂಗಾಧರ ಭಟ್ಟಶಾಸ್ತ್ರಿ ಹಾಗೂ ಅವರ ಸಂಗಡಿಗರು ಸೇರಿ ಶ್ರೀ ದ್ಯಾಮವ್ವ ದೇವಿಯ ಗುಡಿಯ ಆವರಣದಲ್ಲಿ 2 ಗಂಟೆಗಳ ಕಾಲ ಚಂಡಿಕಾ ಹೋಮವನ್ನು ನೆರವೇರಿಸಿದರು. ತಾಯಿ ದ್ಯಾಮವ್ವ ದೇವಿಗೆ ಪೂಜೆ ಸಲ್ಲಿಸುವುದರ ಮೂಲಕ ಭಕ್ತಿಯ ಪರಾಕಾಷ್ಠೆ ಮೆರೆದರು. ಇನ್ನು ಗ್ರಾಮಕ್ಕೆ ಸಕಲ ಭಾಗ್ಯ ದೊರೆಯಲಿ ಎಂದು ದೇವಿಯಲ್ಲಿ ಪ್ರಾರ್ಥಿಸುವ ಮೂಲಕ ಭಕ್ತಿಯಿಂದ ನಮಿಸಿದರು. ಇದೇ ವೇಳೆ ಮುತ್ತೈದೆಯರು ದೇವಿಗೆ ಉಡಿ ತುಂಬುವ ಮೂಲಕ ಭಕ್ತಿಯ ಸೇವೆ ಸಲ್ಲಿಸಿದರು. ನಂತರ ಮಧ್ಯಾಹ್ನ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು. ಈ ಮಹೋತ್ಸವದಲ್ಲಿ ಗ್ರಾಮದ ಹಿರಿಯರಾದ ರಾಮನಗೌಡ ದೇಸಾಯಿ, ಸಂಗಪ್ಪ ಮಳ್ಳಿ, ಯಲ್ಲಪ್ಪ ಎಚ್ ಬಾಬರಿ, ಶರಣಪ್ಪ ಜೋಗಿನ್, ರಮೇಶ್ ಜೋಗಿನ್, ಅಡಿವೆಪ್ಪ ಜೋಗಿನ್, ಕರಿಯಪ್ಪ ಬಾಬರಿ, ರಾಮಣ್ಣ ಗಾಣದ್, ಶ್ರೀಕಾಂತ್ ಪೂಜಾರ್ ಹಾಗೂ ಅನೇಕ ಭಕ್ತರು ಪಾಲ್ಗೊಂಡಿದ್ದರು. 9 live news, ಗದಗ.